ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನೆಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ bell button press ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ವ್ಲಾಗ್ ಯಾವತ್ತೂ ನಾನು ವೀಡಿಯೋ ಮಾಡಿ ಇಟ್ಟಿದ್ದೆ. ಸೊ ನನ್ನ ಮೊಬೈಲ್ ಹಾಳಾಗಿತ್ತು, ಹಾಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಮೊನ್ನೆಯ ವೀಡಿಯೋವನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ವೀಡಿಯೋ ಎಲ್ಲ ನಾನು ತೆಗೆದಿಟ್ಟಿದ್ದೆ, ಶೂಟೆಲ್ಲ ಮಾಡಿ. ನೀರೆಲ್ಲ ಬಂದಿತ್ತಲ್ಲ ಮಳೆಗೆ, ಅದನ್ನೆಲ್ಲ ನಾನು ಶೂಟ್ ಮಾಡಿದ್ದೆ. ಆದರೆ ಅಪ್ಲೋಡ್ ಮಾಡುವಷ್ಟರಲ್ಲಿ ನನ್ನ ಮೊಬೈಲ್ ಹಾಳಾಗಿತ್ತು. ಹಾಗೆ ಅದು ಸರಿಯಾದ ನಂತರ ಇವತ್ತು ನಾನು ವ್ಲಾಗನ್ನು ಮಾಡ್ತಾ ಇದ್ದೇನೆ. ತುಂಬ ಜೋರಂದರೆ ತುಂಬ ಜೋರಾಗಿ ಮಳೆ ಬರ್ತಾ ಉಂಟು. ಬಿಡದೇನೆ ಬರ್ತಾ ಉಂಟು, ಒಂದು ದಿನ ಕೂಡ ಡೇ ನೈಟ್ ಅಂತ ಹೇಳಿ. ಹಾಗೆ ನೀರು ಕೂಡ ಸ್ವಲ್ಪ ಸ್ವಲ್ಪ ತುಂಬಿದೆ ನದಿಯಲ್ಲಿ. ಅದನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತೇನೆ. ನೋಡಿ, ಗಾಳಿ ಮಳೆ ಅಂದರೆ ಅಷ್ಟು ಜೋರು ಗಾಳಿ ಮಳೆ ಬರ್ತಾ ಉಂಟು. ಮರಗಳೆಲ್ಲ ಬೆಂಡಾಗ್ತಾ ಉಂಟು ಗಾಳಿಗೆ, ಅಷ್ಟು ಜೋರಾದ ಗಾಳಿ ಮಳೆ ಬರ್ತಾ ಉಂಟು. ನೀರು ಕೂಡ ನೋಡಿ ತುಂಬ್ತಾ ಇದೆ. ನೋಡಿ ಯಾವ ರೀತಿ ಬರ್ತಾ ಉಂಟಂತ ಹೇಳಿ. ನೀರು, ನದಿಯಲ್ಲಿ ನೀರು ನೋಡಿ ಯಾವ ಕಲ್ಲರಲ್ಲಿ ಕಾಣ್ತಾ ಇದೆ ಅಂತ ಹೇಳಿ. ಅದು ನಾನು ದೂರದಿಂದ ತೆಗೆದಿದ್ದೇನೆ ಅಷ್ಟೇ, ಆದರೆ ಹತ್ತಿರಕ್ಕೆ ಹೋದರೆ ಇನ್ನೂ ಚೆಂದಾಗಿ ಕಾಣ್ತದೆ ನಿಮಗೆ. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡಿ ದಾರಿ ಯಾವ ರೀತಿ ಆಗಿದೆ ನೋಡಿ. ಇನ್ನು ಈ ದಾರಿಯಲ್ಲಿ ನಡೆದುಕೊಂಡು ಹೋಗಲಿಕ್ಕೆ ತುಂಬ ಕಷ್ಟ ಆಗೋದು ಕೂಡ ಇಲ್ಲ. ಗಜಿ ಗಜಿ ಗಜಿಬಿಜಿ ಗಜಿಬಿಜಿ ಆಗಿದೆ ದಾರಿ ಕೂಡ. ನೋಡಿ ಎಷ್ಟು ಮೇಲೆ ಬಂದಿದೆ ನೋಡಿ ನೀರು. ಇನ್ನು ಸ್ವಲ್ಪ ಮೇಲೆ ಬರಲಿಕ್ಕೆ ಸ್ವಲ್ಪವೇ ಇರುವುದು. ನೀರು ಯಾವ ಕಲರ್ ಆಗಿದೆ ನೋಡಿ. ಎರಡು ಬಾಳೆಕಾಯಿ ಗಿಡ ಬಿದ್ದಿದೆ ಗಾಳಿ ಮಳೆಗೆ. ಯಾವ ರೀತಿ ಕಾಣ್ತಾ ಇದೆ ನೋಡಿ. ನಮ್ಮ ನದಿಯ ವ್ಯೂ ಇದು ಮಳೆಗಾಲದಲ್ಲಿ. ಇನ್ನು ಮೇಲೆ ಬರಲಿಕ್ಕೆ ಸ್ವಲ್ಪ ಇರುದು ನೋಡಿ. ಸ್ವಲ್ಪ ಮೇಲೆ ಇತ್ತು, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಅಲ್ಲಿ ತನಕ ಇತ್ತು. ಇನ್ನು ಕಂಟಿನ್ಯೂ ಆಗಿ ಮಳೆ ಬಂದರೆ ನೀರು ಜಾಸ್ತಿ ಆಗುವ ಸಾಧ್ಯತೆ ಇರ್ತದೆ. ನೋಡಿ, ಅಲ್ಲಿ ತನಕ ಇತ್ತು ನೀರು, ಅಷ್ಟು ಸ್ವಲ್ಪ ಕೆಳಗೆ ಇಳಿದಿದೆ.
ಮೋಡ ಕೂಡ ಆಗ್ತಾ ಬಂದಿದೆ ನೋಡಿ ಅಲ್ಲಿ. ಇನ್ನು ನೆಕ್ಸ್ಟ್ ಮಳೆಗೆ ರೆಡಿ ಆಗ್ತಾ ಉಂಟು. ಅಷ್ಟರಲ್ಲಿ ನಾನೊಂದು ಜಸ್ಟ್ ಶೂಟ್ ಮಾಡುವ ಅಂತೇಳಿ ಬೇಗ ಬಂದೆ. ಮತ್ತು ಮಳೆ ಬಂದರೆ ಆಗುದಿಲ್ಲ, ಕಷ್ಟ ಆಗ್ತದೆ ಅಂತೇಳಿ. ನೀರು ನೋಡಿ, ಮೇಲೆ ತೋಟದಿಂದ ನೀರು ಇಳಿದೆಲ್ಲ ನದಿಗೆ ಹೋಗ್ತದೆ. ಇದು ತೋಟದಿಂದ ಇಳಿದು ಬರುದು. ಪೇರಳೆಲ್ಲ ಖಾಲಿ ಆಯಿತು. ಎರಡು ಪೇರಳೆ, ಲಾಸ್ಟ್ ಎರಡು ಪೇರಳೆ ಉಳಿದಿದೆ. ಮತ್ತೆಲ್ಲ ಖಾಲಿ ಖಾಲಿ, ಮರವೇ ಖಾಲಿ. ಹುಳಿ ಕೂಡ ಎಲ್ಲ ಹಾಳಾಗಿ ಹೋಯಿತು. ಒಂದು ಸ್ವಲ್ಪ ಸ್ವಲ್ಪ ಇತ್ತು, ಅದೆಲ್ಲ ಈ ಮಳೆಗೆ ಹಾಳಾಗಿ ಹೋಯಿತು. ಬಾಳೆಕಾಯಿ ಗಿಡ ಬಿದ್ದಿದೆ ನೋಡಿ. ಇಷ್ಟು ಬೇಗ ಮಳೆ ಬರ್ತದಂತ ಯಾರು ಕೂಡ ಎನಿಸಿರಲಿಲ್ಲ. ಎಷ್ಟು ಇದು ಮರದ ಎಲೆಗಳು ಬಿದ್ದಿದೆ ನೋಡಿ. ಅದು ಮೊನ್ನೆ ನಾನು ಸಿಡಿಲು ಬಡ್ದಿತ್ತಂತ ಹೇಳಿದ್ದೆ ಅಲ್ಲ, ಒಂದು ಮರಕ್ಕೆ, ಮಾವಿನಕಾಯಿ ಮರಕ್ಕೆ, ಅದರ ಎಲೆಗಳೆಲ್ಲ ಒಣಗಿ ಗಾಳಿ ಮಳೆಗೆ ಫುಲ್ ಮನೆಯ ಸ್ಲ್ಯಾಪಿನ ಮೇಲೆ, ಕೆಳಗೆ ಗಾಳಿ ಜೋರು ಬರುವಾಗ ಒಳಗಡೆ ಎಲ್ಲ, ಬಾಗಿಲು ತೆರೆದಿದ್ದರೆ ಒಳಗಡೆ ಎಲ್ಲ ಬರ್ತದೆ. ಈ ಸೈಡ್ ನೋಡಿ ಎದುರುಗಡೆ, ಇಲ್ಲಿ ಕೂಡ ನೀರು ಮೇಲೆ ಬರ್ತಾ ಉಂಟು, ಮೇಲೆ ಬಂದಿದೆ ಕೂಡ. ಇದು ನಮ್ಮ ಮನೆ ಎದುರು ಕಡೆ ನೋಡಿ, ನಾವು ಅಡಿಕೆಯನ್ನೆಲ್ಲ ಒಣಗಿಸಲಿಕ್ಕೆ ಹಾಕುವಂಥ ಸ್ಥಳ ಇದು. ಅಲ್ಲಿ ಕೂಡ ಫುಲ್ ಆಗಿದೆ ನೋಡಿ. ಇದು ನದಿಯಿಂದ ನೀರು ಒಳಗಡೆ ಬರುದು ನೋಡಿ. ಒಳಗಡೆ ಇಲ್ಲಿ ಬಲೆಯನ್ನು ಕಟ್ಟಿದ್ದಾರೆ ಅಂಕಲ್. ಮೀನು ಬೀಳ್ತದ ಅಂತ ನೋಡ್ಬೇಕಿನ್ನು, ಸಿಗ್ತದ ಅಂತ. ನೋಡಿ ಈ ರೀತಿ ಅದು ನದಿಯಿಂದ ಹೀಗೆ ಈ ಸೈಡ್ ಬರ್ತದಲ್ಲ ನಮ್ಮ ಗದ್ದೆಗೆ, ಅದಕ್ಕೆ ಸರಿಯಾಗಿ ಕಟ್ಟಿದ್ದಾರೆ. ಆಗ ಮೀನು ಈಚೆ ಒಳಗೆ ಬರುವಾಗ ಬಲೆಗೆ ಬೀಳ್ತದೆ ಅಲ್ವಾ, ಸೊ ಆ ರೀತಿಯಾಗಿ ಕಟ್ಟಿದ್ದಾರೆ. ಇನ್ನು ಈ ಮಳೆಗಾಲದಲ್ಲಿ ನೀರು ತುಂಬಿದರೆ ಇಲ್ಲಿ ದೋಣಿಯನ್ನು ಡೈರೆಕ್ಟಾಗಿ ನಾವು ಈ ಕಡೆವೇ ತರುದು. ನೋಡಿ ಯಾವ ರೀತಿ ಕಾಣ್ತದಂತ. ನೀರು ನೋಡುವಾಗಲೇ ಹೆದರಿಕೆ ಆಗ್ತದೆ. ಆ ಕಸಗಳೆಲ್ಲ ಬಂದು, ಬಾಟಲ್ಸ್ ಮತ್ತು ಚಪ್ಪಲ್ಸ್ ಅದೆಲ್ಲ ಇಲ್ಲಿ ಬಂದು ನಿಂತಿದೆ. ಮಾವಿನಕಾಯಿ ನೋಡಿ, ಮಾವಿನಕಾಯಿ ಹಿಂಬದಿಯಲ್ಲಿ ತುಂಬ ಇದೆ. ಈಗ ಇದನ್ನು ಸ್ವಲ್ಪ ಕೊಯ್ಬೇಕು ಉಪ್ಪಿನಕಾಯಿ ಹಾಕಲಿಕ್ಕೆ. ಇನ್ನು ಸ್ವಲ್ಪ ದೊಡ್ಡದಾದರೆ ಮತ್ತೆ ಅದು ಆಗುದಿಲ್ಲ ಉಪ್ಪಿನಕಾಯಿ ಹಾಕಲಿಕ್ಕೆ. ಯಾಕೆಂತ ಹೇಳಿದರೆ ಅದು ಹಣ್ಣಾಗ್ತದಲ್ಲ, ಮತ್ತೆ ಒಳ್ಳೆಯದಾಗುದಿಲ್ಲ. ನೋಡಿ ಈ ಥರ ಕೊಯ್ದರೆ ಉಪ್ಪಿನಕಾಯಿ ಹಾಕುವಾಗ ಈ ಥರ ಮಾಡಿ ಕೊಯ್ಬೇಕು. ಇಲ್ಲದಿದ್ದರೆ ಅದು ಕೆಳಗೆ ಬಿದ್ದರೆ ಅದು ನಾವು ಹಾಕಿದ ಉಪ್ಪಿನಕಾಯಿ ಹಾಳಾಗ್ತದೆ. ಇಷ್ಟು ಕೊಯ್ದೆವು ನೋಡಿ, ಈ ರೀತಿ ತೆಗೆಯುವುದು.
ಒಂದು ಹಣ್ಣಾದದ್ದು ಸಿಕ್ಕಿತು ನೋಡಿ, ತುಂಬ ಒಳ್ಳೆ ಆಗ್ತದೆ ಹಣ್ಣಾದದ್ದು. ಸಿಪ್ಪೆ ಸಮೇತ ತಿನ್ನಬೇಕು. ಕೋಳಿಗಳಿಗೆಲ್ಲ ಸ್ವಲ್ಪ ಬಿಸಿಲು ಬಿತ್ತಲ್ಲ, ಸೊ ಹಾಗೆ ಎಲ್ಲ ಮಲಗಿದೆ. ಇದು ನೋಡಿ, ಉಪ್ಪಿನಕಾಯಿ ಹಾಕಲಿಕ್ಕೆ ನಾವು ಕಟ್ ಮಾಡಿ ಇಟ್ಟದ್ದು ಎಷ್ಟು ಆಯಿತು ನೋಡಿ. ಇದನ್ನು ನಾವು ಬೇಯಿಸಿ, ಎಷ್ಟು ದೊಡ್ಡ ಮೀನು ಸಿಕ್ಕಿತು ನೋಡಿ. ಮಡೆಂಜಿ ಅಂತ ಹೇಳ್ತಾರಂತೆ ಇದಕ್ಕೆ. ನಾನು ಶಾರ್ಟ್ಸ್ ಮಾಡಿ ಇದರ ವಿಡಿಯೋ ಹಾಕಿದ್ದೆ. ನೋಡಿ ಎಷ್ಟು ದೊಡ್ಡದುಂಟು. ಬಳೆಗೆ ಸಿಕ್ಕಿದ್ದು. ಮಂಗ ಬಂದಿದೆ ನಮ್ಮಲ್ಲಿ ಅಂಬಡೆ ತಿನ್ನಲಿಕ್ಕೆ ನೋಡಿ. ಅದು ನಿಮಗೆ ಕಾಣ್ತದ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ನೋಡಿ ನೋಡಿ, ಕೆಳಗಿಳಿದು ಬರ್ತಾ ಉಂಟು. ಒಂದೇ ಇರೋದು. ಮಾವಿನಕಾಯಿ ಎಲ್ಲ ಈಗ ಆಗ್ತದಲ್ಲ, ಹಣ್ಣು ಆಗ್ತದಲ್ಲ, ಸೊ ಅದನ್ನೆಲ್ಲ ತಿನ್ನಲಿಕ್ಕೆ ಬರುದು ನೋಡಿ, ಒಂದೇ ಇರುದು.
ಈ ವಿಡಿಯೋವನ್ನು ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನನ್ನ ಮೊಬೈಲ್ನ ವೀಡಿಯೋಸ್ ಎಲ್ಲ ಆಚೆ ಈಚೆ ಆಗಿದೆ. ಅದನ್ನು ಎಡಿಟ್ ಮಾಡಿ ಹಾಕುವಷ್ಟರಲ್ಲಿ ತುಂಬ ಕೆಲಸ ಆಗ್ತದೆ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆ ವ್ಲಾಗ್ನೊಂದಿಗೆ ಸಿಗ್ತೇನೆ. Bye bye, take care.